ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಭವಿಸಿದಂತಹ ವಾರ್ಷಿಕ ಪರೀಕ್ಷೆಗೆ ಬರುವಂತಹ ಅತಿ ಸಂಭವನೀಯ ಚಿತ್ರಗಳ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಏಕೆಂದರೆ ನಿಮಗೆ ನಿಮ್ಮ 80 ಅಂಕಗಳಲ್ಲಿ 12 ಅಂಕಗಳಿಗೆ ಚಿತ್ರಗಳೇ ಬರೋದ್ರಿಂದ ಸೊ ಚಿತ್ರಗಳು ಸಹ ತುಂಬಾ ಪ್ರಾಮುಖ್ಯತೆಯನ್ನು ವಹಿಸ್ತವೆ. ಹಾಗಾಗಿ ನೀವು ಚಿತ್ರವನ್ನ ಬರೆದು ಭಾಗಗಳನ್ನ ಗುರುತಿಸೋದನ್ನ ನೀವು ಕಲ್ತ್ಕೋಬೇಕು. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಯಾವೆಲ್ಲ ಚಿತ್ರಗಳು ನಿಮ್ಮ ಪರೀಕ್ಷೆಗೆ ಬರ್ತವೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಸೊ ನೀವು ಇದನ್ನ ಪ್ರಾಕ್ಟೀಸ್ ಮಾಡಬೇಕು, ಬರೆದು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನಿಮಗೆ ಪರೀಕ್ಷೆಯಲ್ಲಿ ಅಂಕ ಸಿಗೋದು. ಜಸ್ಟ್ ವಿಡಿಯೋವನ್ನು ನೋಡಿದ್ರೆ ಸಾಕಾಗೋದಿಲ್ಲ. ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಮೊದಲ ಬಾರಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ಹಾಗೂ SSLC ಎಲ್ಲಾ ವಿಷಯಗಳಿಗೆ ಸಂಬಂಧಿಸಿದಂತೆ ಮಾಡಿರುವಂತಹ ವಿಡಿಯೋಗಳ ಲಿಂಕನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿರ್ತೀನಿ. ಸೊ ನೀವು ಆ ವಿಡಿಯೋಗಳನ್ನು ನೋಡಿಕೊಂಡು ನಿಮ್ಮ ಬೇರೆ ವಿಷಯಗಳಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾವಿಲ್ಲಿ ನೀರಿನ ವಿದ್ಯುತ್ ವಿಭಜನೆಯ ಚಿತ್ರವನ್ನ ನೀಡಿದ್ದೀನಿ. ಸೊ ಈ ಒಂದು ಚಿತ್ರವನ್ನ ಬಿಡಿಸಿ ಭಾಗಗಳು ಯಾವ್ದು ಕೇಳ್ತಾರೆ ಆ ಭಾಗಗಳನ್ನ ಮಾತ್ರ ನೀವು ಬರಿಬೇಕು. ಹಾಗಾಗಿ ಎಲ್ಲಾ ಭಾಗಗಳನ್ನು ಇದೇ ಭಾಗ ಕಲಿಬೇಕು ಅಂತಲ್ಲ, ಸೊ ಚಿತ್ರದ ಎಲ್ಲಾ ಭಾಗಗಳನ್ನು ನೀವು ಕಲ್ತ್ಕೊಳ್ಳಿ. ಸೆಕೆಂಡ್ ಒನ್, ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಗೆ. ಸೊ ಈ ಒಂದು ಚಿತ್ರವನ್ನ ಕೇಳ್ತಾರೆ, ತುಂಬಾ ಇಂಪಾರ್ಟೆಂಟ್ ಚಿತ್ರ. ನೆಕ್ಸ್ಟ್ ಬಂದು ನೀರಿನಲ್ಲಿ ಆಮ್ಲೀಯ ವಿದ್ಯುತ್ ದ್ರಾವಣ ವಿದ್ಯುತ್ತನ್ನ ಪ್ರವಹಿಸುವುದು. ಸೊ ಈ ಚಿತ್ರವನ್ನ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಲೋಹದ ಮೇಲೆ ಅಭಯವರ್ತನೆ, ಅದಕ್ಕೆ ಈ ಚಿತ್ರ ಇದೆ. ಅದರ ನೆಕ್ಸ್ಟ್ ಬರುವಂತಹದ್ದು ಲವಣ ದ್ರಾವಣದ ವಾಹಕತೆಯನ್ನ ಪರೀಕ್ಷಿಸುವಂತಹದ್ದು. ಸೊ ಈ ಚಿತ್ರ ಇದೆ, ಇದನ್ನು ಸಹ ತುಂಬಾ ಬಾರಿ ಕೇಳಿದ್ದಾರೆ. ನೆಕ್ಸ್ಟ್ ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣ. ಸೊ ಈ ಚಿತ್ರವನ್ನ ನೀವು ಕಲ್ತ್ಕೊಳ್ಳಿ. ತದನಂತರ ನಿಮಗೆ ಬರುವಂತದ್ದು ಜೀವಶಾಸ್ತ್ರ. ಸೊ ಜೀವಶಾಸ್ತ್ರದಲ್ಲಿ ತುಂಬಾ ಇಂಪಾರ್ಟೆಂಟ್ ಯಾವ್ದಂತ ಹೇಳಿದ್ರೆ ನಿಮಗೆ ಕಣ್ಣು, ಬ್ರೈನ್ ಮತ್ತೆ ಹಾರ್ಟ್, ಅವುಗಳು ತುಂಬಾ ಇಂಪಾರ್ಟೆಂಟ್. ಸೊ ಇವನ್ನು ಸಹ ನೀವು ಕಲ್ತ್ಕೋಬೇಕು, ಯಾಕೆಂದ್ರೆ ಇಂಥದೇ ಪ್ರಶ್ನೆಯನ್ನ ಕೇಳ್ತಾರೆ 2 ಅಂಕಕ್ಕೆ ಅಂತ ಹೇಳಲಿಕ್ಕಾಗಲ್ಲ ಚಿತ್ರ ಬಿಡಿಸ್ಲಿಕ್ಕೆ. ಸೊ ನೀವು ಇಲ್ಲಿ ಪತ್ರರಂಧ್ರದ ಚಿತ್ರವನ್ನ, ಅದು ತುಂಬಾನೇ ಈಸಿ ಪತ್ರರಂಧ್ರ ಬಿಡಿಸುವಂಥದ್ದು, ಅದು ಸಹ ನೋಡ್ಕೊಂಡಿರಿ. ನಂತರ ಮಾನವನ ಜೀರ್ಣಾಂಗ ವ್ಯೂಹ ಎಲ್ಲ ಭಾಗಗಳನ್ನ ಕಲ್ತ್ಕೊಳ್ಬೇಕು. ನೆಕ್ಸ್ಟ್ ಮನುಷ್ಯನ ಹೃದಯದ ನೀಳನೋಟ. ಸೊ it's very important ನಿಮಗೆ ಇದನ್ನ ಕೇಳ್ತಾರೆ. 2019ರಲ್ಲಿ ಈ ಪ್ರಶ್ನೆಯನ್ನ ಸಹ ಕೇಳಿದ್ರು. ನಂತರ ಅವರು ಈ ಒಂದು ಚಿತ್ರವನ್ನ ಕೊಟ್ಟಿರ್ಲಿಲ್ಲ, ಮೆದುಳಿನ ಚಿತ್ರವನ್ನೇ ಹೆಚ್ಚಾಗಿ ಕೇಳಿದ್ರು. ಬಟ್ ಈ ಚಿತ್ರನೂ ಸಹ ಇಂಪಾರ್ಟೆಂಟ್, ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಬರುವಂತದ್ದು ಮನುಷ್ಯರ ವಿಸರ್ಜನಾಂಗ ವ್ಯೂಹ. ಸೊ ಇಗಳ ಭಾಗಗಳನ್ನ ಗುರುತಿಸೋದನ್ನ ಕಲ್ತ್ಕೊಳ್ಬೇಕು. ಇಲ್ಲಿ ಸಪರೇಟ್ ಆಗಿ ಆ ಭಾಗಗಳನ್ನ ಬರೆದು ಗುರುತಿಸಲಿಕ್ಕೆ ಈ ರೀತಿ ಚಿತ್ರ ಬರುತ್ತೆ ನೋಡಿ. ಈಸಿಯಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ತುಂಬಾನೇ ಈಸಿ ಭಾಗಗಳನ್ನ ಗುರುತಿಸೋದ ಕಲ್ತ್ಕೊಳ್ಳಿ. ನೆಕ್ಸ್ಟ್ ನೆಫ್ರಾನ್ ರಚನೆ. ಸೊ ಇಲ್ಲಿ ನಿಮಗೆ ಕನ್ಫ್ಯೂಷನ್ ಆಗ್ಬೋದು, ನೆಫ್ರಾನ್ ರಚನೆ ಇದನ್ನ ಈ ರೀತಿ ಇದೆಯಲ್ಲ ಅಂತ.
ಸೊ ಅದನ್ನ ಈ ರೀತಿ ಬಿಡಿಸ್ಕೊಳ್ಳಿ. ಈ ರೀತಿ ಬಿಡಿಸ್ಕೊಂಡು ತುಂಬಾ ಈಸಿ ನೋಡಿ, ಇದನ್ನ ಬಿಡಿಸ್ಕೊಳ್ಳೋಕೆ ಬಹಳ ಈಸಿ ಆಗುತ್ತೆ. ನಂತರ ಇಲ್ಲಿರುವಂತಹ ಎಲ್ಲಾ ಭಾಗಗಳನ್ನ ಬಿಡಿಸ್ಲಿಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಸೊ ನಿಮಗೆ ಬಯಾಲಜಿನಲ್ಲಿ ಸ್ವಲ್ಪ ಕಷ್ಟ ಅನ್ಸ್ಬೋದಷ್ಟೇ, ಬಟ್ ಉಳಿದಿದ್ದೆಲ್ಲ ಈಸಿ ಆಗ್ತವೆ. ಫಿಸಿಕ್ಸು ಮತ್ತು ಕೆಮಿಸ್ಟ್ರಿ ತುಂಬಾನೇ ಈಸಿ. ನೆಕ್ಸ್ಟ್ ನರಕೋಶ ಅಥವಾ ನ್ಯೂರಾನ್ ಅಂತ ಹೇಳಿರ್ತೀವಲ್ಲ, ಸೊ ಈ ಚಿತ್ರನೂ ಸಹ ಇಂಪಾರ್ಟೆಂಟ್. ಸೊ ಇದನ್ನ ಬಿಡಿಸಿ ಭಾಗಗಳನ್ನ ಗುರುತಿಸಿದ್ದು ಕಲ್ತ್ಕೊಳ್ಳಿ. The next one is brain. So ನಿಮ್ಗೆ ಇಲ್ಲಿ ಕನ್ಫ್ಯೂಷನ್ ಆಗ್ಬೋದು ಅಂದ್ರೆ ನೋಡಿ ಇಲ್ಲಿ ಎಷ್ಟು ಈಸಿಯಾಗಿ ಕೊಟ್ಟಿದ್ದಾರಲ್ಲ, ಸೊ ಇದೇ ಚಿತ್ರ. ಸೊ ಬಿಡಿಸೋದನ್ನ ಕಲ್ತ್ಕೊಳ್ಳಿ. ಬ್ರೈನ್ ಚಿತ್ರ ಮತ್ತೆ ಅದರ ಭಾಗಗಳನ್ನ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಬೇಕು. ನಂತರ ನಾವು ಭೌತಶಾಸ್ತ್ರಕ್ಕೆ ಅಂದ್ರೆ ಫಿಸಿಕ್ಸಿಗೆ ಬಂದಾಗ ಅಲ್ಲಿ ನೀವು ಸರಳ ಮಂಡಲಗಳನ್ನ ರಚಿಸುವಂತ ಚಿತ್ರವನ್ನ ಕಲ್ತ್ಕೊಳ್ಬೇಕು. ಮಂಡಲ ಇರ್ಬೋದು, ಇದಿರ್ಬೋದು, ಅಥವಾ ಓಮ್ನ ನಿಯಮವನ್ನ ನಾವು ಚಿತ್ರ, ವಿದ್ಯುತ್ ಮಂಡಲದ ಚಿತ್ರವನ್ನ ಕೇಳ್ಬೋದು, ಅಥವಾ ಸರಣಿ ಕ್ರಮದಲ್ಲಿ ರೋಧಗಳು ಮತ್ತೆ ಸಮತಲದಲ್ಲಿ ಸಮಾಂತರಗಳಲ್ಲಿ ಅದನ್ನ ಕೇಳ್ತಾರೆ. ಸೊ ಅದ ನಂತರ ಇಲ್ಲಿರುವಂತಹ ಈ ಎಲ್ಲ ಚಿಹ್ನೆಗಳನ್ನ ನೀವು ಗೊತ್ತಿರ್ಬೇಕು. ವಿದ್ಯುತ್ ಕೋಶ ಅಂದ್ರೆ ಯಾವ ಚಿಹ್ನೆ ಇರುತ್ತೆ, ತಂತಿಯ ಕೀಲು ಅಂದ್ರೆ ಯಾವ ಚಿಹ್ನೆ. ಸೊ ಈ ಚಿಹ್ನೆಗಳನ್ನ ನೋಡ್ಕೊಳ್ಳಿ, ಮಿಸ್ ಮಾಡಬೇಡಿ ಚಿಹ್ನೆಗಳನ್ನ. ನಂತರ ನೀವು ರೋಧಗಳ ಸಮಾಂತರ ಜೋಡಣೆ, ಸೊ ಇದು ವೆರಿ ಇಂಪಾರ್ಟೆಂಟ್ ಇವುಗಳೆಲ್ಲ. ನೆಕ್ಸ್ಟ್ ಇಲ್ಲಿ ಒಂದು ನೇರವಾದ ವಾಹಕದ ತಂತಿಯ ಸುತ್ತಲೂ ಕಾಂತೀಯ ಬಲರೇಖೆಗಳನ್ನು ವಿಕೇಂದ್ರೀಕರಿಸುವಂತಹ ವೃತ್ತದ ಮಾದರಿಯಲ್ಲಿನ ಬಾಣಗಳ ಬಲರೇಖೆಗಳ ದಿಕ್ಕನ್ನು ತೋರಿಸುತ್ತದೆ. ಸೊ ಈ ಚಿತ್ರವನ್ನು ಸಹ ಚೆನ್ನಾಗಿ ರಟ್ಟಿನ ಮೂಲಕ ಇಲ್ಲಿ ವಿದ್ಯುತ್ತನ್ನು ಪ್ರವಹಿಸಿದಾಗ ಸೊ ಯಾವ ರೀತಿ ಆಗುತ್ತೆ ಕಾಂತೀಯ ಬಲರೇಖೆಗಳು, ಈ ಚಿತ್ರವನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಸರಳ ವಿದ್ಯುತ್ ಮೋಟಾರ್ ಮತ್ತೆ ವಿದ್ಯುತ್ ಜನಕ. ಸೊ ಈ ಎರಡೂ ತುಂಬಾನೇ ಇಂಪಾರ್ಟೆಂಟ್ ಮಕ್ಕಳ. ಈ ಚಿತ್ರಗಳನ್ನ ಎರಡು ಅಂಕಕ್ಕೆ ಹೆಚ್ಚಾಗಿ ಕೇಳ್ತಾರೆ, ಅಭ್ಯಾಸ ಮಾಡಿ. ತದನಂತರ ನಿಮಗೆ ಬರುವಂಥದ್ದು ಹೂವಿನ ನೀಳ ಛೇದ ನೋಟ. ಸೊ ಇದು ಸಹ 2 ಅಂಕಕ್ಕೆ ಕೇಳ್ತಾರೆ. ನೆಕ್ಸ್ಟ್ ಶಲಾಕಾಗ್ರದ ಮೇಲೆ ಪರಾಕಾಗ್ರದ ಮೊಳೆಯುವಿಕೆ. ತದನಂತರ ನಿಮಗೆ ಇಂಪಾರ್ಟೆಂಟ್ ಅಂದ್ರೆ ಫಿಸಿಕ್ಸ್ ಅಲ್ಲಿ ರೇಖಾಚಿತ್ರಗಳು. ಏಕೆಂದ್ರೆ ನಿಮಗೆ ಮಸೂರದ ಮೇಲೆ ಮತ್ತೆ ದರ್ಪಣಗಳ ಮೇಲೆ, ಅದರಲ್ಲಿ ನಿಮ್ನ ದರ್ಪಣ, ಪೀನ ದರ್ಪಣ ಇವುಗಳ ಮೇಲೆ ನಿಮಗೆ ಚಿತ್ರವನ್ನ, ರೇಖಾಚಿತ್ರವನ್ನ ಬರೆದು ಅದರ ಬಿಂಬದ ಸ್ಥಾನವನ್ನ, ವಸ್ತುವಿನ ಸ್ಥಾನವನ್ನ ಗುರುತಿಸ್ಲಿಕ್ಕೆ ಕೇಳ್ತಾರೆ. ಎಲ್ಲಿ ಪ್ರತಿಬಿಂಬ ಉಂಟಾಗುತ್ತೆ ಅದರ ಸ್ಥಾನ, ಅದರ ಗಾತ್ರವನ್ನ. ಸೊ ಹಾಗಾಗಿ ನಾನು ಇಲ್ಲಿ ಕೊಟ್ಟಿದ್ದೀನಿ ನೋಡಿ, ಇವುಗಳನ್ನ ನೀವು ಅಭ್ಯಾಸ ಮಾಡ್ಕೊಳ್ಳಿ. ತದನಂತರ ನಾನು ನಿಮಗೆ ಯಾವ ರೀತಿ ಈ ರೇಖಾಚಿತ್ರಗಳನ್ನ ಬರೆಯೋದು ಅಂತಲೂ ಸಹ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ಇರುವಂಥದ್ದು ಮಸೂರದಲ್ಲಿ. ಸೊ ಅದರ ಸ್ಥಾನ ನೋಡಿ, ನಾನು ಕೆಳಗಡೆನೆ ಕೊಟ್ಟಿದ್ದೀನಿ. ವಸ್ತುವಿನ ಸ್ಥಾನ ಎಲ್ಲಿದೆ, ಅನಂತದಲ್ಲಿರ್ತದೆ. 2F ಅಲ್ಲಿ 2F ಇಂದ ಹಿಂದೆ ಇಟ್ಟಾಗ ಪ್ರತಿಬಿಂಬದ ಸ್ಥಾನ ಎಲ್ಲಿ ಬರುತ್ತೆ, 2F ಮತ್ತೆ F ಗಳ ನಡುವೆ ಬರ್ತದೆ. ಸೊ ಈ ಚಿತ್ರವನ್ನು ಸಹ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಇಲ್ಲಿರುವ ಎಲ್ಲ ರೇಖಾಚಿತ್ರಗಳು 3 ಅಂಕಕ್ಕೆ ಕೇಳುವಂತ ಹೆಚ್ಚಿನ ಸಾಧ್ಯತೆ ಇರ್ತದೆ. ಹಾಗಾಗಿ ನಾನು ಎಲ್ಲಾ ರೇಖಾಚಿತ್ರಗಳನ್ನ ನಿಮ್ಗೆ ಕೊಟ್ಟಿದ್ದೇನೆ. ಸೊ ನೀವು ವಿಡಿಯೋವನ್ನ ಪಾಸ್ ಮಾಡಿ ಬೇಕಿದ್ರೆ ನೋಡ್ಕೊಂಡು ಅಭ್ಯಾಸ ಮಾಡ್ಬೋದು. ನಂತರ ಸಮೀಪ ದೃಷ್ಟಿ ಅಂದ್ರೆ ಮಯೋಫಿಯಾ ಅಂತ ಹೇಳಿ ಕರಿತೀವಿ, ದೂರದೃಷ್ಟಿಗೆ ಹೈಪರ್ಮೆಟ್ರೋಫಿಯಾ. ಸೊ ಯಾಕೆ ಈ ಚಿತ್ರವನ್ನ ಕೊಟ್ಟಿದ್ದೇನೆ ಅಂದ್ರೆ ಸಮೀಪ ದೃಷ್ಟಿಗೆ ಯಾವ ಒಂದು ಮಸೂರವನ್ನ ಬಳಸ್ತೀವಿ. ಇಲ್ಲಿ ಬಳಸುವಂಥದ್ದು ಪೀನ ಮಸೂರವ, ಇಲ್ಲಿ ನಾವು ನಿಮ್ನ ಮಸೂರವನ್ನ ಸಮೀಪ ದೃಷ್ಟಿ ದೋಷ ಪರಿಹಾರಕ್ಕೆ ಬಳಸ್ತೀವಿ, ದೂರದೃಷ್ಟಿ ಪರಿಹಾರ ದೋಷಕ್ಕೆ ಪೀನ ಮಸೂರವನ್ನ ಬಳಸ್ತೀವಿ. ಸೊ ಅದು ಇಂಪಾರ್ಟೆಂಟ್. ಇದು ಜೈವಿಕ ಅನಿಲದ ಸ್ಥಾವರದ ಸಾಂಕೇತಿಕ ಚಿತ್ರ, ಇದನ್ನು ಸಹ ಕಲ್ತ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ನಿಮಗೆ ಬರುವಂಥದ್ದು ಚುಕ್ಕಿ ವಿನ್ಯಾಸ. ಸೊ ಅದಷ್ಟು ನಿಮಗೆ ಚಿತ್ರಗಳಿಗೆ ಬಂದ್ರೆ, ಸೊ ಉಳಿದಂಥದ್ದು ಇಲ್ಲಿ ನಿಮಗೆ ಎಲೆಕ್ಟ್ರಾನಿಕ್ ಚುಕ್ಕಿ ವಿನ್ಯಾಸ, ಇದನ್ನ 2 ಅಂಕಕ್ಕೆ ಕೇಳ್ತಾರೆ, ಯಾವ ರೀತಿ ಚುಕ್ಕಿ ವಿನ್ಯಾಸವನ್ನ ಬಿಡಿಸೋದು ಅಂತ. ಸೊ ಅದರ ನಂತರ ಇಲ್ಲಿ ನಿಮಗೆ ಗಂಧಕದ ಅಣುವಿನ ಚುಕ್ಕಿ ವಿನ್ಯಾಸ ಇದೆ. ನೆಕ್ಸ್ಟ್ ಇಲ್ಲಿ ಆಕ್ಸಿಜನ್ ಇದೆ, ಅಮೋನಿಯಾದಿದೆ. ಸೊ ಚುಕ್ಕಿ ವಿನ್ಯಾಸಗಳನ್ನ ಮಿಸ್ ಮಾಡಬೇಡಿ. ನಂತರ ನಿಮಗೆ ಕಾರ್ಬನ್ ಪಾಠಕ್ಕೆ ಬಂದ್ರೆ ನಿಮಗೆ ತುಂಬಾನೇ ಇಂಪಾರ್ಟೆಂಟ್ ಅಂದ್ರೆ ಅಣುಸೂತ್ರ, ರಚನಾ ಸೂತ್ರ ಎರಡೂ ಸಹ ಇಂಪಾರ್ಟೆಂಟ್. ಅವರು ನಿಮಗೆ ಬರೀ ಹೆಸರನ್ನ ಕೇಳ್ತಾರೆ, ಮೀಥೇನ್ನ ಅಣುಸೂತ್ರ ಮತ್ತೆ ರಚನಾ ವಿನ್ಯಾಸ ಬರೀರಿ ಅಂತ. ಆಗ ನೀವು ಅದರ ಅಣುಸೂತ್ರನೂ ಬರೀಬೇಕು, ರಚನಾ ಸೂತ್ರನೂ ಬರಿಬೇಕು. ಹಾಗಾಗಿ ನೀವಿಲ್ಲಿ ಆಲ್ಕೇನ್, ಆಲ್ಕೀನ್, ಆಲ್ಕೈನ್ ಇವುಗಳನ್ನ ಚೆನ್ನಾಗಿ ಅಭ್ಯಾಸ ಮಾಡಿದ್ರೆ ಅದ್ರ ಮೇಲೆ ಕೊಡುವಂತಹ ಯಾವುದೇ ಸಂಯುಕ್ತಗಳಲ್ಲಿ ನೀವು ಅಣುಸೂತ್ರವನ್ನ ಮತ್ತೆ ರಚನಾ ಸೂತ್ರವನ್ನ ನೀವು ಬರಿಬೋದು. ಸೊ ನಾನಿಲ್ಲಿ ನಿಮ್ಗೊಂದಷ್ಟು ತೋರಿಸಿದ್ದೀನಿ, ಅದನ್ನ ನೀವು ಅಭ್ಯಾಸ ಮಾಡಿದ್ರೆ ಸಾಕಾಗುತ್ತೆ. ಸೊ ಇಲ್ಲಿ ನಿಮಗೆ ಸೈಕ್ಲೋಹೆಕ್ಸೇನ್ ಯಾವ ರೀತಿ ಬರೆಯೋದು ಗೊತ್ತಿದೆ. ಸೊ ನಾನು ಆಲ್ರೆಡಿ ಇದ್ರ ಬಗ್ಗೆ ಯಾವ ರೀತಿ ಬರೆಯೋದು ಅಂತ ಹೇಳಿ, ಯಾವ ರೀತಿ ಅಣುಸೂತ್ರ ಮತ್ತೆ ವಿನ್ಯಾಸವನ್ನ ಬರೆಯೋದು ಅಂತ ಆಲ್ರೆಡಿ ನಾನು ವಿಡಿಯೋ ಮಾಡಿರೋದ್ರಿಂದ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಮತ್ತೆ ಅದನ್ನ ಹೇಳಲಿಕ್ಕೆ ಹೋಗಲ್ಲ. ಸೊ ನೀವು ಅದನ್ನ ನೋಡಿಕೊಂಡು ಯಾವ ರೀತಿ ಅಣುಸೂತ್ರವನ್ನ ಬರೆಯೋದು ಅಂತ ಹೇಳಿ ಅಭ್ಯಾಸ ಮಾಡ್ಕೊಳ್ಳಿ. ಸೊ ಅಭ್ಯಾಸ ಮಾಡದೆ ಏನೂ ಬರೋದಿಲ್ಲ. ಸೊ ಇಲ್ಲಿ ಆನಂತರ ನಿಮಗೆ ಫಂಕ್ಷನಲ್ ಗ್ರೂಪ್ಸ್ಗೆ ಬಂದಾಗ, ಸೊ ಇಲ್ಲಿ ನಿಮಗೆ ಆಲ್ಕೋಹಾಲ್ ಇಲ್ಲಿ ನೋಡಿ OL ಅಂತಂದ್ರೆ ಆಲ್ಕೋಹಾಲ್, ಆಲ್ಡಿಹೈಡ್ ಅಂತ ಬಂದ್ರೆ CHO ಬರುತ್ತೆ, ಕೀಟೋನ್ ಅಂತ ಬಂದ್ರೆ CO ಅಂತ ಬರುತ್ತೆ, ಕಾರ್ಬಾಕ್ಸಿಲಿಕ್ ಆಸಿಡ್ ಅಂತ ಬಂದ್ರೆ COOH ಬರುತ್ತೆ. ಸೊ ಆಲ್ಕೀನ್ ಅಂದ್ರೆ ಈನ್, ಆಲ್ಕೈನ್ ಅಂದ್ರೆ ಐನ್. ಸೊ ಇದಿಷ್ಟನ್ನ ನೀವು ಅಭ್ಯಾಸ ಮಾಡ್ಕೊಂಡ್ರೆ ಈಸಿಯಾಗಿ ನೀವು ಚಿತ್ರಗಳನ್ನ ಮತ್ತೆ ಎಲೆಕ್ಟ್ರಾನಿಕ್ ಇದು ಅಣುಸೂತ್ರ ವಿನ್ಯಾಸವನ್ನ ಬರೆಯೋದನ್ನ ಕಲ್ತ್ಕೊಂಡ್ಬಿಟ್ರೆ ತುಂಬಾ ಈಸಿಯಾಗಿ ನೀವು 15 ಅಂಕಗಳನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. 12 ಅಂಕ ನಿಮಗೆ ಚಿತ್ರಕ್ಕೆ ಬಂದ್ರೆ ಇನ್ನು 3 ಈ ರೇಖೆ ಇದು ಅಣುಸೂತ್ರ ಮತ್ತೆ ವಿನ್ಯಾಸ ಸೂತ್ರ ರಚನಾ ಸೂತ್ರಗಳಿಗೆನೆ ಬರ್ತದೆ. ಸೊ ಹಾಗಾಗಿ ಇದಿಷ್ಟನ್ನ ಚೆನ್ನಾಗಿ ನೀವು ಅಭ್ಯಾಸ ಮಾಡ್ಕೊಳ್ಳಿ. ತದನಂತರ ನಿಮಗೆ ತುಂಬಾನೇ ಇಂಪಾರ್ಟೆಂಟ್ ಯಾವ ಅಂದ್ರೆ ಸಮಸ್ಯೆಗಳನ್ನ ಬಿಡಿಸಲು ಯಾವೆಲ್ಲ ಸೂತ್ರಗಳು ಬೇಕು. ಸೊ ನಾನು ನಿಮಗೆ ಇಲ್ಲಿ ಸೂತ್ರಗಳೆಲ್ಲ ಸೂತ್ರಗಳನ್ನ ನಾನಿಲ್ಲಿ ಎಕ್ಸ್ಪ್ಲೈನ್ ಮಾಡೋಕೆ ಹೋಗಲ್ಲ, ಯಾಕೆಂದ್ರೆ 4ರಿಂದ 6 ಪ್ರಶ್ನೆಗಳು ನಿಮಗೆ ಬರ್ತವೆ. ಅದರಲ್ಲಿ ನಿಮಗೆ ಡೈರೆಕ್ಟ್ ಆಗಿ ಸೂತ್ರನೇ ಕೇಳ್ಬೋದು, ಅಥವಾ ಓಮ್ಸ್ನ ನಿಯಮ ಅಂದ್ರೆ ನಿಮ್ಗೆ ಸೂತ್ರ ಗೊತ್ತಿದ್ರೆ ಸಾಕು, ಅಥವಾ ನಿಮಗೆ ಜೌಲ್ನ ಉಷ್ಣೋತ್ಪಾದನಾ ನಿಯಮ ಅಂತ ಕೇಳ್ಬೋದು. ಸೊ ಹಾಗಾಗಿ ಇಲ್ಲಿ ನಿಮಗೆ ಆ ಸೂತ್ರಗಳನ್ನ ಕಲ್ತ್ಕೊಳ್ಬೇಕು. ನಂತರ ಪ್ರಾಬ್ಲಮನ್ನು ಬಿಡಿಸ್ಲಿಕ್ಕೆ ಬೆಳಕಿನ ಪಾಠದಲ್ಲಿ ಬಂದಾಗ ದರ್ಪಣದ ಸೂತ್ರ ಗೊತ್ತಿರಬೇಕು. 1/F is equal to 1/V plus 1/U ಇದು ಗೊತ್ತಿರಬೇಕು ನಿಮಗೆ. ನೆಕ್ಸ್ಟ್ ಬಂದಾಗ ಸೀರೀಸ್, ಸರಣಿಯ ಜೋಡಣೆ ಮತ್ತು ಸಮಾಂತರ ಜೋಡಣೆ ರೋಧಗಳದ್ದು ಆ ಲೆಕ್ಕವನ್ನು ಸಹ ಕೇಳ್ತಾರೆ ಹೆಚ್ಚಾಗಿ, ಅದನ್ನು ಕಲ್ತ್ಕೊಳ್ಳಿ. ವಿದ್ಯುತ್ ಸಾಮರ್ಥ್ಯವನ್ನು ಕಂಡುಹಿಡಿಯುವ ಸೂತ್ರ, ಸೊ ಮಸೂರದ ಸೂತ್ರ ಸ್ವಲ್ಪ ವೇರಿಯೇಷನ್ ಆಗುತ್ತೆ. 1/F is equal to 1/V minus 1/U ಆಗುತ್ತೆ. ಅಲ್ಲಿ ಪ್ಲಸ್ ಇರುತ್ತೆ, ಇಲ್ಲಿ ಮೈನಸ್ ಆಗುತ್ತೆ. ಸೊ ಪವರ್, ಮಸೂರದ ಸಾಮರ್ಥ್ಯ P is equal to 1/F, ಮತ್ತು ಅದನ್ನು ಡಯಾಪ್ಟರಿಂದ ಮೆನ್ಷನ್ ಮಾಡ್ತೀವಿ. ಸೊ ಇವುಗಳನ್ನು ಅಷ್ಟು ಕಲ್ತ್ಕೊಳ್ಳಿ. ನಂತರ ಏಕಮಾನಗಳು ಗೊತ್ತಿರಬೇಕು. ವಿದ್ಯುತ್ ಶಕ್ತಿಯನ್ನು ಯಾವುದರಿಂದ ಅಳಿತೀವಿ, ವಿದ್ಯುತ್ ಪ್ರವಾಹವನ್ನು, ವಿಭವಾಂತರ, ರೋಧ. ಸೊ ಇವುಗಳೆಲ್ಲವನ್ನ ನೀವು ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡ್ರೆ ಈಸಿಯಾಗಿ ನಿಮ್ಮ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳನ್ನು ನೀವು ಗಳಿಸ್ಬೋದು. ಅದೇ ರೀತಿ ಲೋಹದ ಕ್ರಿಯಾಶೀಲತೆ, ಸೊ ಇದಿಷ್ಟನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನಾನು ಇಲ್ಲಿ ಕೊಟ್ಟಿದ್ದೀನಿ ಯಾವುದು ತುಂಬ ಮೋಸ್ಟ್ ರಿಯಾಕ್ಟಿವ್ ಯಾವುದು, ಲೆಸ್ ರಿಯಾಕ್ಟಿವ್ ಯಾವುದು ಅಂತ. ಸೊ ಅದು ಸಹ ನಿಮಗೆ 2 ಅಂಕಗಳಿಗೆ ಪರೀಕ್ಷೆಗೆ ಬರುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ತದನಂತರ ನೀವು ನಾನಿಲ್ಲಿಂದಷ್ಟು ರಾಸಾಯನಿಕ ಸಮೀಕರಣಗಳ ಸರಿದೂಗಿಸುವಿಕೆಯನ್ನು ಕೊಟ್ಟಿದ್ದೇನೆ. ಸೊ ಸರಿದೂಗಿಸಿ ಕೊಟ್ಟಿದ್ದೇನೆ. ಸೊ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಬರೀ ಇಷ್ಟೇ ಅಂತಲ್ಲ, ಅವ್ರು ಯಾವ ಸಮೀಕರಣಗಳನ್ನು ಬೇಕಾದರೂ ಕೇಳ್ಬೋದು. ಅಟ್ಲೀಸ್ಟ್ ಎರಡು ಅಂಕಕ್ಕಾದರೂ ನಿಮಗೆ ಸಮೀಕರಣವನ್ನು ಸರಿದೂಗಿಸ್ಲಿಕ್ಕೆ ಕೇಳೇ ಕೇಳ್ತಾರೆ. ಹಾಗಾಗಿ ಅಭ್ಯಾಸ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.